ಕೋಲು ಕೋಲನ್ನ ಕೋಲು ಕೋಲೆ ಕೋಲೆ ಕೋಲು ಕೋಲನ್ನ. ಎಳ್ಳು ಬೆಲ್ಲ ತಿಂದು ನಾನೇನೇನು ಹೇಳ್ಕೊಡ್ತೀನಿ ಆ ಥರ ಎಲ್ಲ ಒಳ್ಳೆ ಮಾತು ಮಾತಾಡು. ನೆಕ್ಸ್ಟ್ ಬರೋ ಜನ್ರೇಷನ್ಗೆಲ್ಲ ಇದೆಲ್ಲ ಗೊತ್ತಿರುತ್ತೋ ಇಲ್ವೋ, ಈ ಥರ ಇನ್ನೋಸೆಂಟ್ ಮಾಮ್ಸ್ ಆದರೆ ಮಾಡ್ಕೊಡ್ತಾರೆ.
ಸಕ್ಕರೆ ಹೆಚ್ಚಿಗೆ ಪಾಕ ರೆಡಿ ಮಾಡ್ಕೊತಾ ಇದ್ದಾರೆ. ಒಂದು ಸತಿ ಹಾಲು, ಒಂದು ಸತಿ ಮೊಸರು ಹಾಕಿ ಈ ಥರ ಸೋಸ್ಕೊತಾರೆ. ಸೋಸ್ಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಸಿ, ಸೊ ಅದೊಂದು ಹದ ಬರೋ ತನಕ ಸೊ ಪಾಕನ ತಿರುಗಿಸ್ತಾರೆ. ಆಮೇಲೆ ಈ ಥರ ಅಚ್ಚಿಗೆ ಅದನ್ನು ತುಂಬಿಸ್ತಾರೆ. ಒಂದು ಟೂ ತ್ರೀ ಮಿನಿಟ್ಸು ತುಂಬಿಸಾದ್ಮೇಲೆ ಬಿಡ್ತಾರೆ. ಆವಾಗ ಸಾಫ್ಟ್ ಆ್ಯಂಡ್ ಬಟರಿ ಸಕ್ಕರೆ ಅಚ್ಚು ರೆಡಿಯಾಗಿರುತ್ತೆ. ನಿಮ್ಮನೆಯಲ್ಲೂ ಇದೇ ಥರ ಮಾಡ್ತಾರಾ ಸಕ್ಕರೆ ಅಚ್ಚನ್ನ, ಇಲ್ಲ ಡಿಫ್ರೆಂಟ್ ಆಗಿರುತ್ತಾ? ಸೊ ನಮಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನಾವಿಬ್ಬರು ವೆಯ್ಟ್ ಲಾಸ್ ಚಾಲೆಂಜ್ ಮಾಡ್ತಿರೋದ್ರಿಂದ ಹಬ್ಬದ ದಿನ ಕೂಡ ಜಿಮ್ ಮಿಸ್ ಮಾಡಬಾರ್ದು ಅಂತ ಜಿಮ್ ಕಡೆಗೆ ಹೊರಟಿದ್ವಿ. ಜಿಮ್ಮಲ್ಲಿ ಇವತ್ತು ಬೈಸೆಪ್ಸ್ ಮತ್ತು ಫೋರ್ ಆರ್ಮ್ಸ್ ಮಾಡಿದ್ವಿ.
ನಮ್ಮ ನೋಡಿ ಫ್ರೆಂಡ್ಸ್, ಎಳ್ಳು ಬೆಲ್ಲ ಪ್ರತಿ ವರ್ಷ ಮಾಡ್ತಾರೆ. ಪಾಪ ನಮ್ಮಮ್ಮ ಕಷ್ಟಪಟ್ಟು ಕೊಬ್ಬರಿ ಎಲ್ಲ ನೀಟಾಗಿ ಕಟ್ ಮಾಡಿ, ಬೆಲ್ಲ ಎಲ್ಲ ನೀಟಾಗಿ ಕಟ್ ಮಾಡಿ, ಎಷ್ಟು ಸತಿ ಮೇಲೆ ಎಲ್ಲ ಓಡಾಡಿ ಒಣಗಿಸಿ ತೊಗೊಂಡು ಬರ್ತಾರೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ತೀನಿ, ಅದ್ರ ಟೇಸ್ಟೇ ಬೇರೆ. ಅದ್ರ ಜೊತೆಗೆ ನಾವು ಚಿಕ್ಕವರಲ್ಲಿ ತುಂಬ ಮಾಡ್ತಿದ್ರು ಅಮ್ಮ ಇದನ್ನ ಸಕ್ಕರೆ ಅಚ್ಚನ್ನ. ಇದನ್ನ ನಾವು ಏನೋ ತುಂಬ ಡಿಸೈನ್ ಡಿಸೈನ್ದು ಯಾವ್ದು ಯಾರು ಹೆಂಗೆ ಎಷ್ಟು ಬೇಗ ತೆಗಿತೀವಿ ಅಂತ ಆ ಅಚ್ಚಿಗೆಲ್ಲ ಹಾಕಿದ್ರೆ ಇದನ್ನೆಲ್ಲ ಎಲ್ಲರೂ ಕೂತ್ಕೊಂಡು ಮಾಡ್ತಾ ಇದ್ವಿ ನಾವು ಜನರಲ್ ಆಗಿ. ಅಮ್ಮ ಈ ಸತಿನೂ ಮಾಡಿದ್ದಾರೆ ಸಕ್ಕರೆ ಅಚ್ಚು. ಆದರೆ ತುಂಬ ಕಮ್ಮಿ ಮಾಡೋಕ್ಕೆ ಹೇಳಿದೆ, ಸಕ್ಕರೆ ಯಾರು ತಿನ್ನೋದು ಜಾಸ್ತಿ ಬೇಡ ಅಂತ. ಬಟ್ ನೀವು ಅಂಗಡಿಯಲ್ಲಿ ತಿನ್ನೋಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಇದು ಸ್ವಲ್ಪ ಬಾಯಿಗೆ ಇಟ್ಕೊಂಡ್ರೆ ಸಾಕು, ಹಾಗೆ ಕರ್ಗೋಗುತ್ತೆ, ಅಷ್ಟು ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ಆದರೆ ಈ ಪುಟ್ ಪುಟ್ಟ ಪಕ್ಷಿಗಳು ಇದ್ರದ್ದು ಡಿಸೈನೇ ಸಕ್ಕತ್ತಾಗಿರುತ್ತೆ, ಎಲ್ಲ ಸೂಪರ್ ಆಗಿರುತ್ತೆ. Thanks ಮಾ ಮಾಡಿಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ಬರೋ ಜನ್ರೇಷನ್ಗೆಲ್ಲ ಇದೆಲ್ಲ ಗೊತ್ತಿರುತ್ತೋ ಇಲ್ವೋ, ಈ ಥರ ಇನ್ನೋಸೆಂಟ್ ಮಾಮ್ಸ್ ಆದರೆ ಮಾಡ್ಕೊಡ್ತಾರೆ. ನಮ್ಮಂಥ ಮಾಮ್ಗಳೆಲ್ಲ ಮಾಡ್ಕೊಡಲ್ಲ, ಎಲ್ಲ ಅಂಗಡಿಯಲ್ಲಿ ತೊಗೊಂಬಂದ್ಬಿಡ್ತೀವಿ. ನೀವು ಹೇಳಿ, ನೀವು ಮನೇಲಿ ಮಾಡ್ತೀರಾ ಇಲ್ಲಾಂದರೆ ನಂತರ ಪ್ಲ್ಯಾನ್ ಮಾಡಿದ್ದೀರಾ ಅಂಗಡಿಗೆ ಹೋಗಿ ತೊಗೊಂಬರಕ್ಕೆ?
ಒಂಚೂರು ಕೊಡಮ್ಮ ಸಾಕು.
ಚೂರೇ ಕೊಡೋದು, ಜಾಸ್ತಿ ಏನು ಕೊಡಲ್ಲ. ಎಳ್ಳು ಬೆಲ್ಲ ತಿಂದು, ನಾನು ಕೊಟ್ಟಿದ್ದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತು ಮಾತಾಡ್ರು.
ಹಾ, ಒಳ್ಳೆ ಮಾತು ಮಾತಾಡ್ತಾ ಇರ್ತಾವ.
ಸಂಕ್ರಾಂತಿ ಮದುವೆ ಆದಮೇಲೆ ಫಸ್ಟ್ ಸಂಕ್ರಾಂತಿ ಮಾಡ್ತಿರೋದು. ತಗೋ ಎಳ್ಳು ಬೆಲ್ಲ ತಿಂದು ನಾನೇನೇನು ಹೇಳ್ಕೊಡ್ತೀನಿ ಆ ಥರ ಎಲ್ಲ ಒಳ್ಳೆ ಮಾತು ಮಾತಾಡು.
ಓಕೆ, ಇದೇ ಥರ ಎಷ್ಟೊಂದು ಸಂಕ್ರಾಂತಿಗಳು ನಾವು ಆಚರಿಸೋ ಥರ ಆಗಲಿ. Thank you.
You welcome. Shri ಕೋಲಾಟ ನೋಡಿದ್ಯಾ ನೀನು ಸಂಕ್ರಾಂತಿಗೆ ಆಡೋದನ್ನ?
ಏ ನೋಡಿಲ್ಲ.
ನೋಡಿಲ್ಲ, ಅದು ಅಲ್ಲಿ ಆಡ್ತಿದ್ರು.
ಹಾಂ,
ಕೋಲು ಕೋಲನ್ನ ಕೋಲು ಕೋಲೆ ಕೋಲೆ ಕೋಲು ಕೋಲನ್ನ ಕೋಲೆ.
ಅಷ್ಟೇ. ಕೋಲಾಟ ನೋಡಿ, ಕಪ್ ತಿನ್ನೋಣ, ಅದಕ್ಕೆ ಎತ್ಕೊಂಬಂದಿರೋದು.
ಕಪ್ ತಿನ್ನೋಣ. ಅದು ತಿನ್ನಾಕಿರೋದು, ಆಡಕ್ಕಲ್ಲ.
ಎಸ್, ನಮ್ಮ ಅಪ್ಪನ ಕೇಳೋಣ. ಜನರಲಿ ನಮ್ಮ ಅಪ್ಪನೇ ಹೊಡ್ಕೊಡೋದು ಕಬ್ಬನ್ನ. ಕಪ್ ತಿನ್ನೋಣ ಬನ್ನಿ ಗೈಸ್. ಬಾಸ್ ಕಬ್ಬು ಹೊಡ್ಕೊಡ್ರಿ,
ಅಯ್ಯೋ, ಏನ್ರಮ್ಮ ಇದು, ಹೊಡ್ಕೊಂಡು ಇಷ್ಟು ದೊಡ್ಡವರಾಗಿದ್ದೀರ, ಹೊಡ್ಕೊಂಡು ತಿನ್ನಕ್ಕಾಗಲ್ವಾ?
ಹೊಡ್ಕೊಡ್ರಿ ಹೊಡ್ಕೊಡ್ರಿ ಹೊಡ್ಕೊಡ್ರಿ.
ಅಯ್ಯ ರಾಮಚಂದ್ರ.
ನೋಡ್ಕೋ ಸಿನಿಮಾ, ನೆಕ್ಸ್ಟ್ ಇಯರ್ ನನಗೆ ನೀನೇ ಮಾಡ್ಕೊಡ್ಬೇಕು.
ನೀನು ನಾನು ನಿನಗೆ ಹೇಳ್ಬೇಕಂತ ನೀನು ನನಗೆ ಮಾಡ್ಕೊಡ್ಬೇಕು ಅಂತ
ನೆಕ್ಸ್ಟ್ ಇಯರಿಂದ ಅಂಕಲ್ಗೆ ರಿಟೈರ್ಮೆಂಟ್ ಕೊಡ್ಸೋಣ, ನೀನು ಮಾಡು.
ಆಕೆ ವರ್ಡ್ಸ್ ಎಲ್ಲ ನಾನು ಹೇಳ್ತೀನಿ. ನೋಡಲ್ಲ ಹೆಂಗೆ ಮಾಡ್ತಾರೆ.
ಅದೇನದು ಕಟ್ ಮಾಡೋದು ಹಂಗ? ನಮ್ಮ ಕಡೆ ಹಿಂಗೆ ಸುಮ್ಮನೆ ನಾರ್ಮಲ್ ಕಟ್ ಮಾಡ್ತೀನಿ.
ನಾವು ಹಂಗೆಲ್ಲ ಮಾಡಲ್ಲ,
ಅಂದರೆ ನಿಮ್ಮ ಕಡೆ ರಜನಿಕಾಂತ್ ಸ್ಟೈಲ್, ಎಲ್ಲದರಲ್ಲೂ
ಪೇಪರ್ ಮೇಲೆ ಇಡಮ್ಮ ಬೆಲ್ಲ.
ಪೇಪರ್ ಮೇಲೇ ಇಟ್ಟಿರೋದು.
ಒಂದು ಸ್ಟೈಲಿಶ್ ಆಗಿರ್ಬೇಕು.
ಹಾಂ,
ತೊಳಿ
ಅಲ್ಲೆಲ್ಲ ಗಟ್ಟಿ ಆಗುತ್ತೆ, ಸಣ್ಣ ವೈಟ್ ಆಗುತ್ತೆ.
ಅಲ್ಲಿ ವೈಟ್ ಆಗುತ್ತೆ.
ಬಟ್ ಇದನ್ನು ತಿಂದು ಇಮಿಡಿಯೇಟಾಗಿ ನೀರು ಕುಡಿಬಾರ್ದು.
ಇದು ಇದು ಕಟ್ ಮಾಡೋದು ಚ ಸಖತ್ ಟ್ಯಾಲೆಂಟ್ ಇದು.
ಆ್ಯಕ್ಚುಲಿ ಹಂಗೆ ಮಾಡ್ತಾ ಇದ್ದೆ, ಇವಾಗ ಆಗತ್ತಲ್ಲ ಗೊತ್ತಿಲ್ಲ. ಆಗತ್ತೆ ಹಂಗೆ.
ಆಗತ್ತೆ. ಇದು ಇದು ಕ ಇದು ಕೊಡ್ತೀನಿ ಹಂಗೆ, ಬೇಕಾದ್ರೆ ತಿನ್ನಾಗಿದ್ರೆ ತಿನ್ನು.
ಅಲ್ಲ ಅಲ್ಲ, ಇದು ಹಂಗೆ ಸಿಗದು ಅದನ್ನು ಅಲ್ಲಲ್ಲೇ ಸಿಗುತ್ತೆ ಇದನ್ನು
ಹೌದು,
ಅಲ್ಲ, ಒಂದು ಸಿಪ್ಪೆನ
ಸಿಪ್ಪೆನ.
ನಾವು ಮಾಡಿದ್ದೀವಿ.
ನಾವು ಹಂಗೆ ತಿಂತಾ ಇದ್ದಿದ್ದಾ.
ಎಲ್ಲರೂ ಹಂಗೆ ನಮ್ಮ ಮನೇಲಿ ಬೆ ಇದು ಬೆಳೀತಾ ಇದ್ರು.
ಹಾಂ,
ನಮ್ದೆಲ್ಲ ಆಲೆ ಮನೆ ಎಲ್ಲ ಇಟ್ಟಿದ್ವಲ್ಲ ನಾವು.
ಈ ಥರ ಎಲ್ಲ ಒಡೆದು ಬಿತ್ತನೆಗೆ ಇದು ಮಾಡಿದ್ರೆ ಆ ಲಾಸ್ಟ್ ಇರೋ ಪೀಸ್ಗಳು ತಿನ್ನೋದು. ಕಟ್ ಮಾಡಿದರೆ
ಹ್ಮ್.
ಮಸ್ತಾಗಿ ತಿನ್ಬೇಕಾದ್ರೆ.
ಅಲ್ಲೆಲ್ಲ ಕಷ್ಟಪಟ್ಟು ತೆಗ್ದಿದ್ದೆ. ನಮ್ಮ ಮೇಡಮ್ ನಗ್ತಾನೇ ಇರ್ತಾರೆ. ನಗ್ಬೇಡಮ್ಮ ನಗ್ಬೇಡಮ್ಮ ಅಂದ್ರೆ ನಗ್ತಾರೆ.
ಏ ಅವತ್ತು ಅದಕ್ಕೆ ನಾನು ರೂಮಲ್ಲಿ ಹೋಗಿ ಬಾಗ್ಲು ಹಾಕೊಂಡಿದ್ದೆ ನನ್ನ ಮಗ.
Happy Sankranti.
Happy ಹಬ್ಬ, ಹ್ಯಾಪಿ ಹಬ್ಬ ಅಂಬ ಅದಕ್ಕೆ ಹ್ಯಾಪಿ ಅದು.
ಅಲ್ಲಿ ಅಂಬ ಹೆಂಗಮ್ಮ ಮಾಡಿದ್ದು?
ಜಂಪ್ ಮಾಡಿ.
ಹೆಂಗಮ್ಮ ಜಂಪ್ ಮಾಡ್ತಾ ಅಂಬ?
ಎಷ್ಟಂಬ?
ತ್ರೀ ಅಂಬ ಟೂ ಪಾ.
ಟೂ ಟೂ
ಏನ್ ಮಾಡ್ತು?
ಹೆಂಗೆ ಜಂಪ್ ಮಾಡಿದ್ದು? ಹಾಂ
ಹಿಂಗೇನಿದೆ ಇದೇನಿದು?
ಹ್ಞೂ ಬಾಯ್ ಮಾಡು.
ಹಾಂ, okay, bye. High five, high five, bye bye ಎಲ್ಲರಿಗೂ.
Bye bye
High five, bye bye bye.
bye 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 ಮಾಡ್ಬಿಟ್ಟು ಬಾಯ್ ತಾತ. ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ ಮನೆಗೆ, ನನ್ನ ಕೆಲಸ ಇದೆ. ಮಾಮಿ ಬಾಯ್.